ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿನ್ನೆ ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಕೆ ಎನ್ ರಾಜಣ್ಣನವ್ರನ್ನ ಯಾವುದೋ ಒಂದು ತಪ್ಪು ಹೇಳಿಕೆ ಹೇಳಿದಾರಂತೇಳಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಅವರ ರಾಜೀನಾಮೆ ತಗ ತಗೊಂಬ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಇಡೀ ರಾಜ್ಯದ ನಮ್ಮ ವಾಲ್ಮೀಕಿ ಸಮಾಜಿಗೆ ಒಂದು ಅಗೌರವ ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನ ಹೇಳ್ತೂರು ಕೊಟ್ಟಿರ್ತಂಥ ಸಂದರ್ಭವೂ ಕಾಣ್ತಾ ಇದೆ, ಸುಳ್ಳು ಹೇಳ್ತಕ್ಕಂಥ ಸಂದರ್ಭವೂ ಕಾಣ್ತಾ ಇದೆ. ಆದರೆ ರಾಜಣ್ಣವ್ರಿಗೆ ಅದಕ್ಕೆ ಗುರಿ ಇಟ್ಟು ಇವತ್ತು ಅವರು ರಾಜೀನಾಮೆ ಕೇಳಿದಾರೋ ನಮ್ಮ ಸಮಾಜಕ್ಕೆ ಎಲ್ಲರಿಗೆ ಬಹಳಷ್ಟು ನೋವಾಗಿದೆ. ಈ ಹಿಂದೆ ನಾಗೇಂದ್ರನವ್ರನ್ನ ಇದೇ ರೀತಿ ರಾಜೀನಾಮೆಯನ್ನು ತಗೊಂಡಿದ್ದು ಮತ್ತು ಮುಂದಿನ ದಿನದಲ್ಲಿ ಇನ್ನೂ ಒಬ್ಬ ಹಿರಿಯ ಮುಖಂಡರು ಸತೀಶ್ ಜಾರಕಿಹೊಳಿ ಸಹಿತ ರಾಜೀನಾಮೆ ತಗೊಂಬ ಪರಿಸ್ಥಿತಿನಲ್ಲಿ ಬರ್ತಂತೇಳಿ ಮುಂದಿನ ದಿನದಲ್ಲಿ ನಾವೇನಾದರೂ ಈ ಇಬ್ಬರಿಗೆ ಮಂತ್ರಿಸ್ಥಾನ ಕೊಡ್ಲಿದ್ದಾರಂದ್ರೆ ಜಿಲ್ಲಾ ಮತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತೇಳಿ ಆ ಪಕ್ಷಕ್ಕೆ ಮತ್ತು ಆ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಬಹಳ ಹಿರಿಯರು, ಕಾಂಗ್ರೆಸ್ ಪಕ್ಷಕ್ಕೆ ಅವರಿಂದ ಅನುಕೂಲವಾಗಿರೋ ನಿಟ್ಟಿನಲ್ಲಿ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಇರ್ಬೋದು, ನಮ್ಮ ಸಮಾಜಕ್ಕೆ ಇರ್ಬೋದು, ನಮ್ಮ ಮಾರ್ಗದರ್ಶಕರು ಅವರೆಲ್ಲ. ಅವರು ನೇರ ನುಡಿಯ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿಗಳು. ಕೆ ಎನ್ ರಾಜಣ್ಣ ಅಂದ್ರೆ ಯಾವುದೇ ರೀತಿ ಕಪ್ಪು ಚುಕ್ಕಿ ಇಲ್ಲದ ವ್ಯಕ್ತಿಗಳು. ಅಂತ ವ್ಯಕ್ತಿಗಳು ಈ ಈ ನೋಡಿ ಬಲಿಷ್ಠ ಸಮಾಜಗಳು ಪಕ್ಷದ ವಿರುದ್ಧವಾಗಿ ಬೇರೆ ಏನು ವಿರುದ್ಧವಾಗಿ ಏನನ್ನು ಮಾತಾಡಿದಾಗ ಅವರಿಗೆ ನೋಟಿಸ್ ಕೊಡೋದ್ರ ಮುಖಾಂತರ ಎಚ್ಚರಿಕೆ ಕೊಟ್ಟು ಅವರಿಗೆ ಆ ಯಾವುದೇ ರೀತಿ ಶಿಸ್ತು ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ನಮ್ಮ ಸಮಾಜದಲ್ಲಿ ನೋಡಿದ್ರೆ ಕೆ ಎನ್ ರಾಜಣ್ಣವರು ಮಾತಾಡಿರೋದು ನಿಜವಾಗ್ಲೂ ನೇರವಾಗಿ ಮಾತಾಡಿರೋದು ನಿಜ, ಅವ್ರು ಮಾತಾಡ್ತಕ್ಕಂಥ ವ್ಯಕ್ತಿನೇ ಹೌದು. ಆದ್ರೆ ಅವ್ರಿಗೊಂದು ಅವಕಾಶ ಕೊಟ್ಟು ಅವ್ರಿಗೊಂದು ಶಿಸ್ತು ಕ್ರಮ ಜರುಗಿಸುವ ಮುಖಾಂತರ ಅವ್ರಿಗೊಂದು ಕ್ಷಮಾಪಣೆಯನ್ನು ಕೊಡ್ಬೋದಾಯ್ತು. ಆದ್ರೆ ದಿಢೀರನೆ ನಾವು ವಜಾ ಮಾಡಿರೋದು ಎಷ್ಟು ಮಾತ್ರಕ್ಕೆ ಸರಿ ಇಲ್ಲ. ನೋಡಿ, ಎಲ್ಲಾ ಸಮಾಜಗಳ ನಾವು ಸಮಾಜದ ಜೊತೆ ನಾವು ಹೋಗ್ತಾ ಇದೀವಿ ಅಂದ್ರೆ ಈ ಹಿಂದೆ ನಮ್ಮ ನಾಗೇಂದ್ರ ಅವರು ಇರ್ಬೋದು, ಹಗರಣ ಮಾಡಿದ್ರಂತ ಅವ್ರನ್ನ ಸಚಿವ ಸಂಪುಟದಿಂದ ರಾಜೀನಾಮೆ ಕೊಡೋ ಸ್ಥಿತಿನಲ್ಲಿ ಅವರು ಬಂದ್ರು. ಅದೇ ರೀತಿ ರಾಜಣ್ಣ ಇರ್ಬೋದು, ಈ ಹಿಂದೆ ರಮೇಶ್ ಜಾರಕಿಹೊಳಿ ಇರ್ಬೋದು, ಶ್ರೀರಾಮುಲು ಇರ್ಬೋದು. ಒಟ್ಟಾರೆಯಾಗಿ ನೋಡ್ಬೇಕಂದ್ರೆ ಇಲ್ಲಿ ಎಲ್ಲಾ ರೀತಿಯಲ್ಲಿ ನಮ್ಮ ಸಮಾಜವನ್ನು ತುಳಿತಕ್ಕಂಥ ಕೆಲಸಗಳು ಮೇಲ್ನೋಟಕ್ಕೆ ಜಾಸ್ತಿ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ನಮ್ಮ ಸಮಾಜ ರಾಜಕೀಯವಾಗಿ ನಿರ್ನಾಮ ಆಗ್ತಾ ಇದೆ. ನಿರ್ನಾಮ ಆಗ್ಬೇಕ ನಾವೇನ್ ಮಾಡ್ಬೇಕಂದ್ರೆ ನೋಡಿ, ಅವಕಾಶಗಳಿದ್ವು, ಏನಿದ್ವು ನೋಡಿ ರಾಜಣ್ಣ ಅವರೇ, ಈ ತರ ಪಕ್ಷದ ವಿರುದ್ಧವಾಗಿ ನೀವು ಯಾವುದೇ ರೀತಿ ಕಾಮೆಂಟ್ಸ್ ಮಾಡಬಾರ್ದು ಅಂತ ಹೇಳಿ ಅವರಿಗೆ ಒಂದು ನೋಟಿಸ್ ಕೊಟ್ಟು ಅವ್ರನ್ನ ಒಂಥರ ಎಚ್ಚರಿಕೆ ಕೊಡತಕ್ಕಂತ ಎಲ್ಲಾ ಅವಕಾಶಗಳು. ಆದ್ರೆ ಇವ್ರು ಕೊಡ್ಲಿಲ್ಲ, ಇಮಿಡಿಯೇಟ್ ವಜಾ ಮಾಡ್ತಾರೆ. ವಜಾ ಮಾಡಿದ್ರು ಅಂದ್ರೆ ನಮ್ಮ ಸಮಾಜವನ್ನು ಬೇರೆ ಎಲ್ಲ ಒಂಥರ ನೋಡಿದ್ರೆ ಮೇಲ್ನೋಟಕ್ಕೆ ಸಮಾಜವನ್ನು ತುಳಿತಕ್ಕಂಥ ಕೆಲಸಗಳು ಹೆಚ್ಚಾಗಿ ಕಾಣ್ತಾ ಇದೆ.
ಅದೇ ರೀತಿಯಾಗಿ ಮುಂದಿನ ದಿನದಲ್ಲಿ ಇದನ್ನು ಪರಿಶೀಲನೆ ಮಾಡಿ ಈ ಪರಿಶೀಲನೆ ತಕ್ಕಂತೆ ಮತ್ತೆ ಮುಂದಿನ ಸರಿ ನಾಗೇಂದ್ರ ಇರ್ಬೋದು, ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡ್ತಾರಂತ ಎನ್ನುವ ಆಶಾಭಾವದಿಂದ ನಾವಿದ್ದೀವಿ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ರಾಜಕೀಯವಾಗಿ ನಮ್ಮ ಸಮಾಜ ಮುಂದೆ ಬರಬೇಕು. ಅವ್ರಿಗೆ ಏನ್ ಗೊತ್ತಾಗಿದೆ ಮೇಲ್ನೋಟಕ್ಕೆ, ಈ ಸಮಾಜವನ್ನು ತುಳಿಯೋದ್ರಿಂದ ಯಾರು ಏನು ಬೆನ್ನೆಲುಬಾಗಿಲ್ಲ, ಯಾರು ಚಕಾರ ಎತ್ತಲ್ಲ ಅನ್ನೋದು ಮನೋಭಾವ ಇದೆ. ನಾವು ವಾಲ್ಮೀಕಿ ಸಮಾಜಕ್ಕೆ ಏನೇ ಆದ್ರೂ ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿ ಆ ಯಾವುದೇ ಪಕ್ಷ ಇರ್ಬೋದು, ಆ ಪಕ್ಷದ ವಿರುದ್ಧ ನಾವು ಓಡಾಡ್ತಕ್ಕಂಥ ಶಕ್ತಿ ನಮ್ಮ ಸಮಾಜಕ್ಕಿದೆ. ನಮ್ಮ ಜನಪ್ರತಿ ನೋಡಿ, ವಿಶೇಷವಾಗಿ ಹದಿನೇಳರಿಂದ ಹದಿನಾಲ್ಕು ಜನ ಮೀಸಲಾತಿನಲ್ಲಿ ಗೆದ್ರೆ ನಮ್ಮ ಕೆ ಎನ್ ರಾಜಣ್ಣವರು ಸುಮಾರು ನಲವತ್ತು ವರ್ಷಗಳಿಂದ ಜನರಲ್ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಏಕೈಕ ವ್ಯಕ್ತಿಗಳು ಇವ್ರು ಇರ್ಬೋದು, ನಮ್ಮ ಜಾರಕಿಹೊಳಿ ಕುಟುಂಬ ಇರ್ಬೋದು. ಅಂತಹ ಕುಟುಂಬದ ಅವರು ಬೇರೆ ಸಮಾಜಗಳ ಜೊತೆಯಲ್ಲಿ ಒಡನಾಟಕ್ಕೆ ಇಟ್ಕೊಂಡಾಗ ಮಾತ್ರ ಅಲ್ಲಿ ಗೆಲ್ಲುವ ಸಾಧ್ಯ. ಮಧುಗಿರಿನಲ್ಲಿ ನಾವು ಮೂವತ್ತು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಮತಗಳಿರ್ತಕ್ಕಂಥ ಸಮಾಜ ಅಲ್ಲಿ ಗೆದ್ದಿದ್ದೀವಿ ಅಂದ್ರೆ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ರಾಜಣ್ಣನವರು ನೋಡಿ, ತುಮಕೂರು ಇರ್ಬೋದು, ಮಧುಗಿರಿ ಇರ್ಬೋದು, ಆ ಕ್ಷೇತ್ರದಲ್ಲಿ ಬಹಳ ಒಂದು ಉನ್ನತವಾದ ಕೆಲಸಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ರಾಜಣ್ಣವರು. ಅದಕ್ಕೆ ಇದು ನಿಜವಾಗಿ ಹೇಳ್ಬೇಕಂದ್ರೆ ನಮಗೆ ಶೋಭೆ ತರ್ತಕ್ಕಂಥದ್ದಿಲ್ಲ, ಇದನ್ನ ಸರಿಪಡಿಸಬೇಕು. ಮುಂದಿನ ದಿನದಲ್ಲಿ ಇದನ್ನೆಲ್ಲ ಪರಿಶೀಲನೆ ಮಾಡಿ ನಮ್ಮ ಸಮಾಜದ ರಾಜಣ್ಣವ್ರು ಇರ್ಬೋದು, ನಾಗೇಂದ್ರ ಇರ್ಬೋದು, ಪರಿಶೀಲನೆ ಮಾಡಿ ಸಚಿವರು ಆಗ್ತಾರೆ ಅಂತ ಆಶಾಭಾವನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾರೆ.
ನಮ್ಮ ಸಮುದಾಯದ ಒಬ್ಬ ಹಿರಿಯರನ್ನ ಯಾವುದೇ ಕಾರಣ ಕೇಳದೆ ನಿಜ ಮಾತಾಡಿದ್ದನ್ನ, ಸತ್ಯ ಮಾತಾಡಿದ್ದನ್ನ ನೋಡಿ ಅವರು ತೆಗೆದಾಕ್ತಾರೆ. ಸತ್ಯಕ್ಕೆ ಬೆಲೆ ಇಲ್ಲ, ವಾಕ್ ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ಲ. ಅಂದ್ರೆ ಈ ಸಮುದಾಯ ಏನು ಮಾತಾಡಬಾರ್ದ, ಇವರಿಗೆ ಗುಲಾಮಗಿರಿಯಾಗಿರ್ಬೇಕಾ, ರಾಜಕಾರಣಿಗಳಿಗೆ ವರಿಷ್ಠರಿಗೆ ಗುಲಾಮಗಿರಿಯಿಂದ ನಾವು ಬದುಕಬೇಕಾ? ಅಂದ್ರೆ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಮೇಲೆ ಬರಬಾರ್ದ? ಇಂಥ ಸ್ಥಿತಿ ನಮ್ಗೆ ಯಾಕೆ ಬಂತು ಅಂತ ನಮ್ಮ ಪ್ರಶ್ನೆ ಇದೆ. ನಿಜವಾಗ್ಲೂ ಇದು ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾಡಿದಂತ ಈ ಒಂದು ದುಷ್ಕೃತ್ಯ ನಾವು ಸಹಿಸಕ್ ಆಗೋದಿಲ್ಲ. ದಯವಿಟ್ಟು.
ರಾಜಣ್ಣ ಅವ್ರನ್ನ ತೆಗೆದಿದ್ದಾರೆ. ನಮ್ದು ಒಂದೇ ಬೇಡಿಕೆ, ತಕ್ಷಣವೇ ಅವ್ರು ಪರಿಶೀಲನೆ ಮಾಡಿ ಮರುಸಂಪುಟ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕು.
ಎಲ್ಲ ಪಕ್ಷದಲ್ಲಿ ಒಂದು ಶಿಸ್ತು ಸಮಿತಿ ಅಂತ ಒಂದು ಇದೆ. ಯಾರೇ ಒಬ್ರು ಸಚಿವರಾಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವ್ರು ಏನಾದರೂ ಆ ಶಿಸ್ತು ಸಮಿತಿ ವಿರುದ್ಧವಾಗಿ, ಹೈಕಮಾಂಡ್ ವಿರುದ್ಧವಾಗಿ ಏನಾದರೂ ಹೇಳಿಕೆ ಕೊಟ್ರೆ ಅವರಿಗೆ ಆ ಶಿಸ್ತು ಸಮಿತಿ ವತಿಯಿಂದ ಅವರಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಡಬೇಕಾಗ್ತದೆ. ಆ ಶೋಕಾಸ್ ನೋಟಿಸ್ ತಗೊಂಡ ಮೇಲೆ ಅವರು ಸರಿಯಾದ ರೀತಿಯಿಂದ ಎಕ್ಸ್ಪ್ಲನೇಷನ್, ವಿವರಣೆಯನ್ನು ಶಿಸ್ತು ಸಮಿತಿಗೆ ಕೊಡ್ಲಿಲ್ಲ ಅಂದ್ರೆ ನಂತರ ಅವ್ರನ್ನ ಏನಾದರೂ ಅವ್ರ ಶಿಸ್ತು ಸಮಿತಿ ವರದಿ ಮೇಲೆ ಹೈಕಮಾಂಡ್ ಆಕ್ಷನ್ ತಗೋಬೋದು, ಆ ವರದಿ ಆಧಾರದ ಮೇಲೆ ಆಕ್ಷನ್ ತಗೋಬೋದು. ಬಟ್ ಇದರಲ್ಲಿ ಏನಾಗಿದೆ ಅಂದ್ರೆ, ರಾಜಣ್ಣ ಸನ್ಮಾನ್ಯ ರಾಜಣ್ಣ ಸಾರ್ಗೆ ಯಾವುದೇ ರೀತಿ ನ್ಯಾಚುರಲ್ ಜಸ್ಟಿಸ್ ಕೊಟ್ಟಿಲ್ಲ. Number one point, natural justice ಏನು? ಅವರು ಈ ರೀತಿ ನೀ ಹೇಳಿಕೆ ಕೊಟ್ಟಿದೀಯಲ್ಲ, ನಿನ್ನ ಹೇಳಿಕೆಗೆ ಸಮಜಾಯಿಸಿ ಉತ್ತರವನ್ನು ನೀವು ನೀಡಬೇಕು. ಇಲ್ಲಪ್ಪ ಅಂದ್ರೆ ನಿನ್ನ ಈ ಶಿಸ್ತು ಸಮಿತಿಯವರು ಇಷ್ಟು ಏಳು ದಿವಸ ಒಳಗೆ, ಹದಿನೈದು ದಿವಸ ಒಳಗಾಗಿ ನೀವು ಆ ನೋಟಿಸ್ ಅನ್ನು ನೀವು ವಿವರಣೆಯನ್ನು ನೀಡಬೇಕು. ಇಲ್ಲವಾದ್ರೆ ನಿಮ್ಮ ಮೇಲೆ ನಾವು ಹೈಕಮಾಂಡ್ಗೆ ನಿಮ್ಮನ್ನ ವಜಾ ಮಾಡೋದು ಅಥವಾ ಕಾಂಗ್ರೆಸ್ ಪಕ್ಷದಿಂದ ಆ, ವಜಾ ಸದಸ್ಯತ್ವವನ್ನೇ ರದ್ದು ಮಾಡ್ತೀವಿ ಅಂತಕ್ಕಂಥ ಎಕ್ಸ್ಪ್ಲನೇಷನ್ಗೆ ಅವ್ರನ್ನ ಕಾಲ್ಫರ್ ಮಾಡಿ ಆ ಎಕ್ಸ್ಪ್ಲನೇಷನ್ ಅವರಲ್ಲಿ ಸರಿಯಾದ ರೀತಿಯಿಂದ ವಿವರಣೆಯನ್ನು ನೀಡಿದ ಪಕ್ಷದಲ್ಲಿ ಆ ಶಿಸ್ತು ಸಮಿತಿಯವರು ವರದಿಯನ್ನು ಹೈಕಮಾಂಡ್ ಕಳಿಸಿ ಆ ವರದಿ ಆಧಾರದ ಮೇಲೆ ಹೈಕಮಾಂಡ್ ಅವರು ಆಕ್ಷನ್ ತಗೋಬೇಕು. ಬಟ್ ಇದರಲ್ಲಿ ಏನಪ್ಪಾ ಅಂದ್ರೆ ನೋ ನ್ಯಾಚುರಲ್ ಜಸ್ಟಿಸ್, ಒಂದು ಅವಕಾಶನೇ ಕೊಟ್ಟಿಲ್ಲ ಅವರಿಗೆ, ಏಕದಮ್ನೇ ಅವ್ರನ್ನ ತೆಗೆದಾಕ್ಬಿಟ್ರು. ಕಾರಣ ಏನಪ್ಪಾ ಅಂದ್ರೆ ಅವರು ವಾಲ್ಮೀಕಿ ಜನಾಂಗದವರು, ಇವರು ವಾಲ್ಮೀಕಿ ಜನಾಂಗದವರು ಆಗಿದ್ರಿಂದ ಇವ್ರು ಯಾರು ಇವ್ರ ಬಗ್ಗೆ ಯಾರು ಎದುರು ಮಾತಾಡೋರು ಇಲ್ಲ, ಅವ್ರ ಬಗ್ಗೆ ಹೋರಾಟ ಮಾಡೋರು ಇಲ್ಲ. ಇವರು ಇವ್ರನ್ನ ವಜ ವಜನೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ತಗೊಂಡಿದ್ದಾರೆ ಹೈಕಮಾಂಡ್. ದಯವಿಟ್ಟು ಇವತ್ತು ಹೈಕಮಾಂಡ್ ತಗೊಂಡಿರ್ತಕ್ಕಂಥ ನಿರ್ಧಾರ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಇಮಿಡಿಯೇಟ್ ಆಗಿ ಮರುಪರಿಶೀಲನೆ ಮಾಡಿ ರಾಜಣ್ಣ ಅವರಿಗೆ ಒಂದು ಅವಕಾಶ ಕೊಟ್ಟು ಮತ್ತೆ ಒಂದು ಒಳ್ಳೆ ನಿರ್ಧಾರ ಮಾಡಿಬಿಟ್ಟಿರಿ. ಈಗ ಮರು ಅವನು ಮಂತ್ರಿಯಾಗಿ ಮತ್ತೆ ಕೊಟ್ರೆ ನಿಮಗೆ ನಿಮ್ ಜನಾಂಗದವರು ಎಲ್ಲರೂ ನಿಮ್ಮನ್ನ ಅಭಿನಂದನೆ ಮಾಡ್ತಾರೆ. ಇಲ್ಲಪ್ಪ ಅಂದ್ರೆ ಇಡೀ ಜನಾಂಗದವರು ರಾಜ್ಯದಲ್ಲಿ ವಾಲ್ಮೀಕಿ ಜನಾಂಗದವರು ಹೋರಾಟ ಮಾಡುವಂತ ಕಾಯಮು ಇದು. ನಾವು ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರಕ್ಕೆ ಇದು ನಮ್ಮ ಜನಾಂಗದ ಪರವಾಗಿ ಎಚ್ಚರಿಕೆ ನೀಡ್ತಾ ಇದ್ವು ಅಂತ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ.
Thank you sir.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.